ಮಂಜುನಾಥ್ ಅವರು ಮೊನ್ನೆ ಮುಳಬಾಗಿಲಲ್ಲಿ ಹೇಳ್ತಾ ಇದ್ರು, ಅಂಜು ಬಾಸ್ ಅಂಜು ಬಾಸ್. ಯಾಕಪ್ಪ, ಹಿಂದಿನ ಕಾಂಗ್ರೆಸ್ ಶಾಸಕರ ಟಿಕೆಟ್ ಕೊಟ್ಟಿದ್ರಲ್ಲ, ಏ ಏನವರು ಆದಿನಾರಾಯಣ ಆದಿನಾರಾಯಣ ಮರ್ತ್ಬಿಟ್ರಾ? ಅಂಜು ಬಾಸ್ನ ಸೈಡಲ್ಲಿ ಹೇಳ್ಕೊಂಡ್ ಬರ್ತಾ ಇದ್ದೀರಾ ಈಗ ಅಂಜು ಬಾಸ್ ಅಂಜು ಬಾಸ್ ಅಂತ. ಉಸ್ತುವಾರಿ ಮಂತ್ರಿಗಳು ಸುರೇಶ್ ಅವರು ಕೋಲಾರಕ್ಕೆ ಬರೋದೇ ನೀವು ಮೀಟಿಂಗ್ಲಿದ್ದಾಗ ಜನೆಲ್ಲ ಓಟ್ ಹಾಕ್ಬಿಡ್ತಾರಂತೆ, ಜನೆಲ್ಲ ಓಟ್ ಹಾಕ್ಬಿಡ್ತಾರಂತೆ. ಅಲ್ರಿ, ದಲಿತ ಶಾಸಕರಾದಂಥ ಎಸ್ ಎನ್ ನಾರಾಯಣಸ್ವಾಮಿ ಅವರು ಸೆಷನಲ್ಲಿ ಮಾತಾಡಿದಾಗ ಅದ್ರ ಧ್ವನಿಗೆ ವಿರುದ್ಧವಾಗಿ ಮಾತಾಡಿದ ನಂಜೇಗೌಡರ ಬಗ್ಗೆ ನೀವು ಉಸ್ತುವಾರಿ ಮಂತ್ರಿ ಏನು ಕ್ರಮ ಕೈಗೊಂಡಿದ್ರಿ? ರ- ಅಯ್ಯೋ, ರೂಪಮ್ಮನವರು ಪಾಪ ಒಂದು ಮೂಲೆ ಗುಂಪು ಮಾಡಿಬಿಟ್ರಲ್ರಿ, ಕೆ ಜಿ ಎಫ್ನಿಂದ ಈ ಕಡೆ ಬರಲೇಬೇಡ ಯಾವುದೇ ಮೀಟಿಂಗ್ ಅಂತ ಮಾಡಿಬಿಟ್ರಲ್ರಿ. ನಾಚಿಕಾಗಬೇಕು. ಎಲ್ಲ ಕುತಂತ್ರ ಅನಿಲ್ ಕುಮಾರ್ ಅವರು. ಎಸ್ ಎನ್ ನಾರಾಯಣಸ್ವಾಮಿ ಅವರು ಕೋಮಲ್ ವಿಚಾರವಾಗಿ ಜಿಲ್ಲಾಧಿಕಾರಿಗಳು ಅಧಿಕಾರ ವ್ಯಾಪ್ತಿ ಮೀರಿ ಜಮೀನು ಮಂಜೂರು ಮಾಡ್ಯಾವ್ರ ಅಂತ ಹೇಳವ್ರಪ್ಪ, ಅದೇನು ತಪ್ಪಾಗಿದೆಯಾ? ಕಾನೂನು ಮಂತ್ರಿಗಳು ನಾಚಿಕೆ ಆಗ್ಬೇಕು ಕೃಷ್ಣ ಬೈರೇಗೌಡರಿಗೆ. ಕಂದಾಯ ಮಂತ್ರಿಗಳಲ್ಲಿ ನೀವು ಏನು ಲೋಪ ಆಗಿದೆ ಅಂತ ಕಂಡುಹಿಡಿಯೋಕ್ಕಾಗ್ಲಿಲ್ವಲ್ರಿ, ನೀವು ಕಂದಾಯ ಮಂತ್ರಿಗಳು ಅಂತ ಹೇಳ್ತೀರಿ. ಎಸ್ ಎನ್ ನಾರಾಯಣಸ್ವಾಮಿ ಅವರು ಹೇಳ್ತಾ ಇರೋದು ಕಾನೂನು ವ್ಯಾಪ್ತಿ ಮೀರಿದ್ದೀರಿ, ಕೊಡಕ್ ಬರ್ತದ ಇಲ್ಲ ಅಂತ ಪ್ರಶ್ನೆ ಕೇಳ್ತಾ ಇದ್ರೆ ಅದನ್ನ ನೀನು ಏನು ಮಾಡಿದ್ಯೋ ನಾನು ಬಿಚ್ಚಿಡ್ತೀನಿ ಬಿಚ್ಚಿಟ್ಟಂದ್ರೆ ಒಬ್ಬ ಶಾಸಕರು ಮಾತಾಡ್ತಾರೆ. ಏನು ಬಿಚ್ಚಿಡೋದು? ಎಸ್ ಎನ್ ನಾರಾಯಣಸ್ವಾಮಿ ಅವರು ಏನನ್ನ ಮಣ್ಣು ಕಳ್ತನ ಮಾಡಿದ್ರ, ಜಲ್ಲಿ ಕಳ್ತನ ಮಾಡಿದ್ರ, ಅಕ್ಕಿ ಕಳ್ತನ ಮಾಡಿ ಏನನ್ನ ಕ್ರಿಮಿನಲ್ ಕೇಸ್ ಹಾಕ್ಸ್ಕೊಂಡಿದ್ರ? ರೇ, ದಲಿತರು ನಮ್ಮ ಸಂವಿಧಾನ ರಕ್ಷಣೆ ಮಾಡಬೇಕಂತ ಪಣ ತೊಟ್ಟರು ದಲಿತರು. ಅಂತ ದಲಿತರು ಕಾನೂನು ವಿರುದ್ಧ ಚಟುವಟಿಕೆಗಳು ಮಾಡ್ತಾರ? ನಾಚಿಕೆ ಆಗ್ಬೇಕಲ್ಲ. ನಿಮ್ಮ ರಾಜಕಾರಣ, ನಿಮ್ಮ ವ್ಯವಸ್ಥಿತ ಸಂಚುಗಳು ನೀವು ಏನಾದರೂ ಮಾಡ್ಕೊಳ್ರಿ. ಜಾತಿ ಬಂದಾಗ ಗೌರವ ಕೊಡ್ರಿ ಫಸ್ಟು. ಬಿಚ್ಚಿಡ್ತೀನಿ ಬಿಚ್ಚಿ ಬಿಚ್ಚಿಡ್ಲಿಲ್ಲಪ್ಪ. ನಿನ್ನ ಲೋಕಾಯುಕ್ತದಲ್ಲಿ ಕೋರ್ಟಲ್ಲಿ ಪ್ರೂವ್ ಆಗಿದೆ ಕ್ರಿಮಿನಲ್ ಪ್ರಕರಣದಲ್ಲಿ, ನೀನು ಜೈಲ್ಗೆ ಹೋಗ್ಬೇಕಾಗಿತ್ತು. ಅದನ್ನು ಬಿಟ್ಬಿಟ್ಟು ಎಸ್ ಎನ್ ನಾರಾಯಣಸ್ವಾಮಿ ಬಿಚ್ಚಿಡ್ಲಾ ಬಿಚ್ಚಿಡ್ಲಾ ಅಂತ ಮಾತಾಡ್ತೀರಿ. ಎಲ್ಲರೂ ಕೂಡ ಈ ಜಿಲ್ಲೆಯ ಶಾಸಕರನ್ನ ದ ಮುಖಂಡರುಗಳನ್ನ ಕಡೆಗಣಿಸಿ ಇವತ್ತು ಜಿಲ್ಲಾ ಜಿಲ್ಲೆಯ president, D C C president ಆದಂಥ ಲಕ್ಷ್ಮೀನಾರಾಯಣ ಅವರು ಪಾಪ ನೀವು ಮೂಲೆ ಗುಂಪು ಮಾಡ್ಬೇಕಂತ ಅವನ್ನ ಬಲಿನೇ ಮಾಡಿಬಿಡ್ರಿ ಪಾಪ. ಎಲ್ಲಿಗ ಮೀಟಿಂಗಿಗೆ ಬಂದರೂ ಕೂಡ ನೀವು ಗಲಾಟೆ ಮಾಡಿಸೋದು, ಚೇಳಗಳು ಬಿಡೋದು, ಇದೆಲ್ಲ ಮಾಡಿಬಿಟ್ಟು ಕಾಂಗ್ರೆಸ್ ಸಂಸ್ಕೃತಿನೇ ಗೊತ್ತಿಲ್ಲ ರೀ ನಿಮಗೆ. ಮೂಲ ಕಾಂಗ್ರೆಸ್ಸನ್ನು ಬದಿಗೊತ್ತಿ ಇವತ್ತು ಚೇಳ ರಾಜಕಾರಣ ಮುಂದೆ ಇಟ್ಕೊಂಡು ಅವನು ಯಾರೋ ಮುಳ್ಳಿ ಒಕ್ಕಲೇರಿಯಾದ ಮುಳ್ಳಿ, ಮೈಲಾಂಡಳ್ಳಿ ಮುಳ್ಳಿ ಅವ್ರ ಕೈಯಲ್ಲಿ ಕಾಸುಗಳು ಕಟ್ಟಲು ಕಟ್ಟಲೆ ತೆಗಿತೀರಿ, ಕಟ್ಟಲು ಕಟ್ಟಲೆ ತೆಗಿತೀರಿ. ಇದಾ ನಿಮ್ಮದು ಭ್ರಷ್ಟಾಚಾರ ಇಲ್ಲದೆ ಮಾಡೋ ಸರ್ಕಾರ ನಿಮ್ಮದು? ಒಂದು ಪೈಸೆ ತಗೊಂಡ್ರೆ ಅಧಿಕಾರಿಗಳನ್ನ ನಾನು ಸುಮ್ಮನೆ ಬಿಡೋದಿಲ್ಲ ಅಂದರೆ ರೀ, ಜೋಳಿಗೆ ಹಾಕೊಂಡಿದ್ದಾರೆ ರೀ. ಅನಿಲ್ ಕುಮಾರ್ ಬಿಟ್ಬಿಟ್ಟಿದ್ರೆ ಜೋಳಿಗೆ ಹಾಕೊಳಕ? ಕೊತ್ತೂರು ಮಂಜುನಾಥ್ ಅವರೇ, ಇನ್ನಾದರೂ ನೀವು ದಲಿತರ ಬಗ್ಗೆ ಹಗುರವಾಗಿ ಮಾತಾಡೋದು, ಮತದಾರರ ಬಗ್ಗೆ ಹಗುರವಾಗಿ ಮಾತಾಡೋದು ಬಿಡಿ, ನಿಮ್ಮ ಅಭಿವೃದ್ಧಿ ಕಡೆ ಗಮನ ಕೊಡಿ.